ವಿಕ್ರಮ ಭೂಪ ಪೆಳುವೆ ಶನಿ ಮಹಿಮೆ, ಪೆಳುವೆ ಕ್ರಮ ಭೂಪ ಪೆಳುವೆ ಶನಿ ಮಹಿಮೆ, ರುದ್ರಾಕ್ಷಿ ಸಂಭೂತ ಶಾಂತಾಚಿತ್ತನೋ ಶನಿಯು ಕೇಳೋ, ವಿಕ್ರಮ ಭೂಪ ಕೇಳೋ ಕೇಳೋ ರಾಜ
ಹಾ, ನೋಡೀಗ ಹೇಗೆ ಹೇಳ್ತವೆ.
ಕೇಳೋ.
ಆ.
ಸೂರ್ಯನಾತ್ಮಜಾನವನು ನಿರುಕಿಸಲು ತಂದೆಗೆ, ಸೂರ್ಯನಾತ್ಮಜಾನವನು ನಿರುಕಿಸಲು ತಂದೆಗೆ, ಕುಷ್ಠರೋಗದ ಬಾಧೆ ಕುಷ್ಠಾದಿಂ ಕೊಟ್ಟನು ಕೇಳೋ, ವಿಕ್ರಮ ರಾಜ ಕೇಳೋ ಕೇಳೋ ರಾಜ ಕೇಳೋ. ಪ್ರಭು, ಆ ಶನಿ ಮಹೇಶನು ಸೂರ್ಯದೇವನ ಸುಕುಮಾರನು, ಛಾಯಾದೇವಿಯ ಪುತ್ರನು ಪ್ರಭು. ಆತನ ಜನನ ಸಮಯದಲ್ಲಿ ತಂದೆಯಾದ ಸೂರ್ಯದೇವನು ಮಗನನ್ನು ನೋಡಬೇಕೆಂಬ ಮಮಕಾರದಿಂದ ತನ್ನ ರಥವನ್ನ ಶೃಂಗರಿಸಿಕೊಂಡು ರಥಕ್ಕೆ ಏಳು ಅಶ್ವಗಳನ್ನು ಕಟ್ಟಿಕೊಂಡು ಅರುಣನನ್ನ ಸಾರಥಿಯನ್ನಾಗಿ ಮಾಡಿಕೊಂಡು ಮಗನಿದ್ದ ಸ್ಥಳಕ್ಕೆ ಬರೋಣವೇ. ಆ ಪರಮಾತ್ಮನಾದ ಶನಿ ಮಹೇಶನು ಹೇಗೆ ಜನಿಸುವೆಂದರೆ,
ಹೇಗೆ ಜನಿಸಿರುವನು?
ಕಪ್ಪಾದ ಕಾಂತಿಗೆ ಒಪ್ಪಾದಳ್ ಅವನೋಡೆ,
ಅಯ್ಯ ಬಿಡು, ಎಲ್ಲರಿಗೂ ತೆಗ್ದು ಬೇಡ ಕತೆ, ಬೇಡ ಅನ್ನೋ.
ಕಪ್ಪಾದ ಕಾಂತಿಗೆ ಒಪ್ಪಾದಳ್ ಅವನೋಡೆ, ಕುಳ್ಳನಾಗಿ ಹಾನವನು ಕೆಳವ ಕಾಲ್ ಬಲವಿಲ್ಲ ಕೇಳೋ, ವಿಕ್ರಮ ಭೂಪ ಕೇಳೋ ಕೇಳೋ ರಾಜ ಕೇಳೋ. ಪ್ರಭು, ಆ ಶನಿ ಮಹೇಶನು ಹೇಗಿರುವನೆಂದರೆ ಶರೀರದಲ್ಲಿ ಬಲಾಢ್ಯವೇ ನೋಡವೇ ಕುಳ್ಳನಾಗಿರುವನು, ಕೈಕಾಲುಗಳಲ್ಲಿ ನೋಡೋಣವೇ ವಿಕಾರ ಸ್ವರೂಪ. ಇಂತಹ ಕುರುಪಿಯಾದ ಮಗನನ್ನ ನೋಡಿ ಸೂರ್ಯದೇವನು, ಛೇ ಪಾಪಿ, ಇಂತಹ ಕುರುಪಿಯಾದ ಮಗನಾಗಿ ನನಗೆ ಹುಟ್ಟಬಹುದೇ? ಈತನು ರಾಷ್ಟ್ರಾಧಿಪತಿಯಾಗಿ ಸಿಂಹಾಸನಕ್ಕೆ ಅಧಿಪತಿ ಎನಿಸಿಕೊಳ್ಳಬಲ್ಲನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳೋಣವೇ. ತಕ್ಷಣದಲ್ಲಿ ಕುಷ್ಠರೋಗವು ಪ್ರಾಪ್ತಿಯಾಯಿತು ಪ್ರಭು.
ಯಾರಿಗೆ?
ಆ ಸೂರ್ಯದೇವನಿಗೆ ರಾಜ.
ಎಂತವನೆಂತವನು ಅಸಹ್ಯ ಪುತ್ರ, ಎಂತವನೆಂತವನು ಎಂತವನೆಂತವನು ಅಸಹ್ಯ ಪುತ್ರ, ಎಂತವನೆಂತವನು ಪಿತನಿಗೆ ಹಿತವನ್ನು ಸತದಲ್ಲಿ ಪೊರೆಯುವ, ಪಿತನಿಗೆ ಹಿತವನ್ನು ಸತದಲ್ಲಿ ಪೊರೆಯುವ ಅಧೀನ ಪುತ್ರನ ಅಧೀನ ಪುತ್ರನು ಸೀತೆಯೋಳು ಒಗಳುವೆ. ಎಂತವನೆಂತವನು ಅಸಹ್ಯ ಪುತ್ರ, ಎಂತವನೆಂತವನು ಪಿತನಿಗೆ ಹಿತವನ್ನು ಸತದಲ್ಲಿ ಪೊರೆಯುವ, ಪಿತನಿಗೆ ಹಿತವನ್ನು ಸತದಲ್ಲಿ ಪೊರೆಯುವ ಅಧೀನ ಪುತ್ರನ ಅಧೀನ ಪುತ್ರನು ಸೀತೆಯೋಳು ಒಗಳುವೆ. ಎಂತವನೆಂತವನು ಅಸಹ್ಯ ಪುತ್ರ, ಎಂತವನೆಂತವನು. ಮಾತರೆ ಭಲೆ ಭಲೆ, ಮಗನೆಂದರೆ ಇಂಥ ಮಗನ ಹುಟ್ಟಬೇಕಲ್ಲವೇ? ಮಗ ಹುಟ್ಟದ ನಿಮ್ಮ ಮಮಕಾರದಿಂದ ನೋಡಲು ಬಂದಂತ ಸೂರ್ಯದೇವರಿಗೆ ಕುಷ್ಠ ರೋಗವನ್ನೇ ಕೊಟ್ಟಂತ ಆಸನೆ ಅಂತವನು ಶಾಪ ಬಾಯನ್ನು ಮುಚ್ಚಿ ನಮ್ಮ ಆ ಸ್ಥಾನವನ್ನು ಬಿಟ್ಟ ನೋಡಿ.
ಲೋ, ಎರಡೇ ಕಾಲ ಕೊಟ್ಟಿರೋದು, ಎರಡೇ ಕಾಲ ಕೊಟ್ಟಿರೋದು.
ಮಹಾತ್ಮರೇ, ಮುಂದಿನ ಗ್ರಹ ಯಾವುದು?
ರಾಹುಕೇತುಗಳು ಪ್ರಭು.
ಆ ರಾಹುಕೇತುಗಳ ವಿಚಾರವನ್ನು ಸಾಂಗವಾಗಿ ತಿಳಿಸುವಂತರಾಗಿ.